ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು tips ಹೇಳ್ಕೊಡ್ತಾ ಇದ್ದೀನಿ. ಈಗ ನೋಡಿ, ಸಾರು ಚಿಕ್ಕ ಬೈಲರು ಆದರೆ ಬೇಗ ಬೆಂದೋಗುತ್ತೆ, ದೊಡ್ಡ ಬೈಲರ್ ಆದರೆ ಬೇಗ ಬೇಯೋದಿಲ್ಲ. ಹಾಗೆ ಮಟನ್ ಮಾಂಸ ಆದ್ರೂ ಬೇಗ ಬೇಯೋದಿಲ್ಲ. ಆ ಥರ ಕೊಬ್ಬರಿ ಚಿಪ್ಪ ಸ್ವಲ್ಪ ಹಾಕೋದ್ರಿಂದ ಬೇಗ ಬೆಂದೋಗುತ್ತೆ. ಇಲ್ಲಾಂದರೆ ಪಲಾವ್ ಎಲೆ ಆದರೂ ಪರವಾಗಿಲ್ಲ, ಸ್ವಲ್ಪ ಒಂದೆಲೆ ಅಥವಾ ಎರಡೆಲೆ ಹಾಕಿದ್ರೆ ಬೇಗ ಬೆಂದೋಗುತ್ತೆ. ಸಾರು ಉಕ್ಕು ಬರ್ತಾನೆ ಇರುತ್ತೆ. ಆ ಥರ ಒಂದು ಜಾಮೂನ್ ಬಟ್ಲ ಆದರೂ ಪರವಾಗಿಲ್ಲ, ಒಂದು ಸ್ಪೂನ್ ಆದರೂ ಪರವಾಗಿಲ್ಲ. ಸಾಂಬಾರಿಗೆ ಹಾಕಿಬಿಟ್ಟು ಮುಚ್ಚಳ ಕ್ಲೋಸ್ ಮಾಡಿ 4 ವಿಸಿಲ್ ಹಾಕ್ಸ್ಕೊಂಡ್ರೆ ಸಾಕು, ಬೇಗ ಬೆಂದೋಗುತ್ತೆ. ಕೊಬ್ಬರಿ ಚಿಪ್ಪ ಹಾಕೋದ್ರಿಂದ ಬೇಗ ಬೆಂದೋಗುತ್ತೆ. 5-6 ವಿಸಿಲ್ ಹಾಕ್ಸ್ಕೋಬೇಕು, ಇಲ್ಲಾಂದರೆ 4 ವಿಸಿಲ್ ಹಾಕ್ಸ್ಕೊಂಡ್ರೆ ಸಾಕು. ಕೊಬ್ಬರಿ ಚಿಪ್ಪ ಹಾಕಿದ್ರೆ ಬೇಗ ಬೆಂದೋಗುತ್ತೆ. ನಾನು 4 ವಿಸಿಲ್ ಅಷ್ಟೇ ಹಾಕ್ಸ್ಕೊಂಡಿದ್ದೀನಿ, ಬೆಂದೋಗಿದೆ ನೋಡಿ. ಸ್ಪೂನ್ ಹಾಕೋದ್ರಿಂದ ಉಕ್ಕೇ ಬಂದಿಲ್ಲ, ಒಳಗಡೆನೇ ಎಲ್ಲ ಬೆಂದಿದೆ ನೋಡಿ. ಉಕ್ಕೇ ಬಂದಿಲ್ಲ, ಮುಚ್ಚಳ ಮೇಲೇ ಏನೂ ಬಂದಿಲ್ಲ ನೋಡಿ, ಬೆಂದೋಗಿದೆ ನೋಡಿ. ಈ ಥರ ಮಾಡೋದ್ರಿಂದ ನಮ್ಮ ಟೈಮು ವೇಸ್ಟ್ ಆಗೋಲ್ಲ, ಬೇಗ ಆಗುತ್ತೆ, ಬೇಗ ಸಾಂಬಾರೂ ಆಗುತ್ತೆ. ಅದೇ ರೀತಿ ಇನ್ನೊಂದು tips, ಈರುಳ್ಳಿ ಎಲ್ಲರ ಮನೇಲೂ 4ರಿಂದ 5 kg ಅಂತೂ ತಂದೆ ತರ್ತಾರೆ. 1 kg 2 kg ತರೋದಿಲ್ಲ. ಸ್ವಲ್ಪ ದಿನ ಸ್ಟೋರೇಜ್ ಆಗಿರಬೇಕು ಅವು, ಇಲ್ಲಾಂದರೆ ಕೆಟ್ಟೋಗುತ್ತೆ ನೋಡಿ, ಮೊಳಕೆ ಬರುತ್ತೆ, ಇಲ್ಲಾಂದರೆ ಕುಳ್ಳೋಗುತ್ತೆ. ಈಗ ಒಂದು ಚೀಲ ಒಂದು ಹಾಕ್ಕೊಂಡಿದ್ದೀನಿ, ಅದ್ರ ಮೇಲೆ ಇರೋ ಈರುಳ್ಳಿ ಎಲ್ಲ ಅದ್ರ ಮೇಲೆ ಹಾಕ್ಕೊಂಡಿದ್ದೀನಿ. ಮೇಲೆ ಸಿಪ್ಪೆ ಎಲ್ಲ ತೆಗ್ದಾಕಬೇಕು ಕ್ಲೀನಾಗಿ. ಅದರಲ್ಲಿರೋ ಈ ಸಿಪ್ಪೆ ಎಲ್ಲ ತೆಗ್ದಾಕ್ಬಿಟ್ಟು ನೋಡಿ, ಎಲ್ಲನೂ ಹಾಗೆ ಬಿಡಿಸ್ಕೊತೀನಿ ನಾನು. ಈ ಥರ ಬಿಡ್ಸ್ ಮಾಡ್ಕೋದ್ರಿಂದ ಏನಾಗುತ್ತೆ ಅಂದರೆ, ಸ್ವಲ್ಪ ದಿನ ಸ್ಟೋರೇಜ್ ಮಾಡಿದ್ರೂ ಸಹ ಏನು ಕೆಟ್ಟೋಗೋದಿಲ್ಲ, ಮೊಳಕೆ ಬರಲ್ಲ, ಕ್ಲೀನಾಗಿರುತ್ತೆ ನೋಡಿ. ಎಲ್ಲ ಅದೇ ಥರನೇ ಬಿಡಿಸ್ಕೊತೀನಿ. ನಾವು ಸ್ಟೋರ್ ಮಾಡುವಾಗನೂ ಅಷ್ಟೇ, ಒಂದು ಚೀಲ ಆಗಲಿ ಇಲ್ಲಾಂದರೆ ಒಂದು ಟೊಮೊಟೊ ಕ್ರೇಟ್ ಆಗಲಿ ಇದ್ದರೆ ಹಾಕಿಬಿಟ್ಟು ಅದರಲ್ಲಿ ಹಾಕಿಕ್ಕಿದ್ರೂ ಬರೀ ಈರುಳ್ಳಿ ಮಾತ್ರ ಇರುತ್ತೆ, ಚೆನ್ನಾಗಿರುತ್ತೆ. ಸ್ವಲ್ಪ ದಿನ ಕೆಡಲ್ಲ, ಚೆನ್ನಾಗಿ ಇರುತ್ತೆ. ಆಲೂಗಡ್ಡೆ ಮತ್ತು ಈರುಳ್ಳಿ ಮಿಕ್ಸ್ ಮಾಡಿ ಇಡಬಾರ್ದು ನೋಡಿ. ಎಲ್ಲ ಬಿಡಿಸ್ಕೊಂಡಿದ್ದೀನಿ. 1 ಗಂಟೆ ಅಥವಾ 2 ಗಂಟೆಗಳ ಕಾಲ ಬಿಸಿಲಲ್ಲಿ ಸ್ವಲ್ಪ ಹೊತ್ತು ಇಡಬೇಕು, ಅವನ್ನ ಸ್ವಲ್ಪ ಒಣಗಬೇಕು, ಆಗ ಸ್ವಲ್ಪ ದಿನ ಇರುತ್ತೆ. ಈಗ ನೋಡಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೋಬೇಕು ನೋಡಿ. ಒಂದು ಸುತ್ತಿ ಆದರೂ ಪರವಾಗಿಲ್ಲ, ಇಲ್ಲಾಂದರೆ ಚಿಕ್ಕದು ಒಳ್ಳು ಬರುತ್ತೆ, ಅದರಿಂದ ಆದರೂ ಪರವಾಗಿಲ್ಲ. ಅದರಲ್ಲಿ ಚೆನ್ನಾಗಿ ಸ್ವಲ್ಪ ಸುಮ್ಮನೆ ಜಜ್ಜಿದ್ರೆ ಸಾಕು, ಎಲ್ಲ ಪುಡಿಯಾಗೋಗುತ್ತೆ ನೋಡಿ. ಕೈಯಲ್ಲಿ ಬಿಡಿಸೋ ಬದಲು ನೋಡಿ ಎಲ್ಲ ಅದೇ ಥರ ಬಿಡಿಸ್ಕೊಂಡಿದ್ದೀನಿ ನಾನು. ಈರುಳ್ಳಿ ಒಟ್ಟು ಬೆಳ್ಳುಳ್ಳಿ ಒಟ್ಟು ಏನು ಬಿಸಾಕಿಲ್ಲ, ಹಾಗೆ ಮಾಡ್ಕೊಂಡಿದ್ದೀನಿ. ಅದನ್ನು ಏನು ಮಾಡಬೇಕು ಅಂತ ಮತ್ತೆ ಹೇಳ್ತೀನಿ ನೋಡಿ. ಎಲ್ಲ ಕೈಯಲ್ಲಿ ಉಜ್ಕೊಂಡಿದ್ದೀನಿ ಕ್ಲೀನಾಗಿ, ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ನೋಡಿ. ಈಗ ನೋಡಿ, ಎಲ್ಲ ಅದೇ ಥರನೇ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈಗ ಅದನ್ನು ಒಂದು ಕವರ್ ಆಗಲಿ, ಇಲ್ಲಾಂದರೆ ಬ್ಯಾಗ್ ಥರ ಬರುತ್ತೆ, ಅದಾದರೂ ಪರವಾಗಿಲ್ಲ. ಪ್ಲಾಸ್ಟಿಕ್ಕಿಂತ ಆ ಥರ ಬ್ಯಾಗ್ ಬಳಸೋದೇ ಬೆಸ್ಟು ಅನ್ನಿಸುತ್ತೆ. ನೋಡಿ, ಅದರೆಲ್ಲ ಹಾಕ್ಬಿಟ್ಟು ನಾನು ಕವರಲ್ಲೇ ಹಾಕ್ಕೊತಾ ಇದ್ದೀನಿ. ನೋಡಿ, ಅದನ್ನು ಹಾಕ್ಬಿಟ್ಟು ಹಾಗೆ ಇಟ್ಕೊಂಡ್ರೆ ಸ್ವಲ್ಪ ದಿನ ಸ್ಟೋರೇಜ್ ಆಗಿರುತ್ತೆ. ಈಗ ನೋಡಿ, ಹೊಟ್ಟೆಗಳೆಲ್ಲ ಈರುಳ್ಳಿ ಬೆಳ್ಳುಳ್ಳಿದು ಹೊಟ್ಟೆ ಎಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಕ್ಲೀನಾಗೆಲ್ಲ ಪೌಡ್ರ್ ಮಾಡ್ಕೋಬೇಕು. ನೋಡಿ, ಎಲ್ಲ ಮಾಡ್ಕೊಂಡಿದ್ದೀನಿ. ಹಳ್ಳಿಗಳ ಕಡೆ ಆದರೆ ಗೊಬ್ಬರ ಸಿಗುತ್ತೆ, ಹಸುಗಳಿರುತ್ತೆ, ಮೇಕೆ ಕುರಿ ಇರುತ್ತೆ, ಗೊಬ್ಬರ ಇರುತ್ತೆ. ಸಿಟಿಗಳ ಕಡೆ ಸಿಗಲ್ಲಲ್ಲ, ಅದಕ್ಕೆ ಒಂದು ಗಿಡ ಹತ್ರ ಸುತ್ತು ಒಂದು ಕಡ್ಡಿ ತೊಗೊಂಡು ಎಲ್ಲ ಕೆದಕ್ತಾ ಇದ್ದೀನಿ. ನೋಡಿ, ಎಲ್ಲ ಕೆದಕಿದ್ದೀನಿ. ಅಕ್ಕಿ ಕೆದಕಿರೋ ಹತ್ರ ಇದು ನಾವು ಮಿಕ್ಸಿಗೆ ಹಾಕ್ಕೊಂಡಂಥ ಪುಡಿನ ಹಾಕಿಬಿಟ್ಟು ಒಂದೆರಡು ಚಮಚದಿಂದ 3 ಚಮಚದಷ್ಟು ಮಣ್ಣು ಹಾಕಿ ಮುಚ್ಚಿಬಿಡಬೇಕು. ಈ ಥರ ಒಂದು ವಾರಕ್ಕೆ ಒಂದು ಸತಿ ಇಲ್ಲ 2 ಸತಿ ಮಾಡೋದ್ರಿಂದ ಗಿಡಗಳು ಚೆನ್ನಾಗಿ ಬೆಳವಣಿಗೆ ಆಗುತ್ತೆ, ಚೆನ್ನಾಗಿ ಬರುತ್ತೆ. ನೋಡಿ, ನಾವು ಬಿಸಾಕೋ ಬದಲು ಇದನ್ನು ಈ ಥರ ಮಾಡ್ಕೋಬೋದು. ಹಾಗೆ ಫ್ರೆಂಡ್ಸ್, ನಮ್ಮ ಚಾನಲನ್ನು ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.